ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಯೋಗ ದೀಪಿಕಾ ಯೋಗ ಕೇಂದ್ರ trust, Harshini group of yoga in Kurmasana ಹಾಗೂ ರಾಮಕೃಷ್ಣ ಯೋಗ ಶಿಕ್ಷಣ ಕೇಂದ್ರದಲ್ಲಿ ಪ್ರಥಮ ವಿಶ್ವಮಟ್ಟದ ಕೂರ್ಮಾಸನ ಭಾರ ಹೊರುವ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಗಳಿಗೆ ನಗರದ ಕೊಂಗಾಡಿಯಪ್ಪ ಕಾಲೇಜು ರಸ್ತೆಯ ನ್ಯಾಷನಲ್ ಪ್ರೈಡ್ ಸ್ಕೂಲ್ನಲ್ಲಿ ಚಾಲನೆ ನೀಡಲಾಯಿತು. ಹಲವಾರು ಅಡಚಣೆಗಳ ಮಧ್ಯೆಯೂ ಕೂಡ ಸಾಧ್ಯವಾದಷ್ಟು ಯೋಗಾಸನದ ವೈಶಿಷ್ಟ್ಯವನ್ನ ಹೇಳ್ತಾ ಅದರ ಪ್ರಯೋಜನಗಳನ್ನ ತಿಳಿಸುತ್ತಾ ಯೋಗ ತಜ್ಞರಾದ ಎಚ್ ಎಸ್ ರಾಮಕೃಷ್ಣ ಅವರು ತಮ್ಮ ಮಾರ್ಗದರ್ಶನದಲ್ಲಿ ವಿಶ್ವಮಟ್ಟದ ಕೂರ್ಮಾಸನದಲ್ಲಿ ಭಾರ ಹೊರುವ ಸ್ಪರ್ಧೆಯಿಂದ ಎಲ್ಲರ ಗಮನ ಸೆಳೆದದ್ದು ವಿಶೇಷ. ಆ ಒಂದು ಕೂರ್ಮಾಸನದಲ್ಲಿ ಹಾಗೂ ಯೋಗಾಸನ ಹಲವು ಭಂಗಿಗಳಲ್ಲಿ ಆ ಮಕ್ಕಳ ಮೈಯಲ್ಲಿ ಮೂಳೆಯೇ ಇಲ್ಲವೇನೋ ಅನ್ನುವ ರೀತಿಯಲ್ಲಿ ಆ ಯೋಗಾಸನದ ಭಂಗಿಗಳನ್ನ ಅವರು ಮಾಡ್ತಾ ಇದ್ರೆ ಯಾರಿಗಾದರೂ ಮೈ ಜುಮ್ ಅನ್ನಿಸದೆ ಇರದು. ಆ ಮಕ್ಕಳು ನಮಗ್ಯಾವುದೇ ಆಯಾಸವೇ ಇಲ್ಲ ಅನ್ನುವ ರೀತಿಯಲ್ಲಿ ಇನ್ನೂರಿಪ್ಪತ್ತೈದು ಕೆಜಿ ತೂಕವನ್ನ ಹೊತ್ತು ಕೂಡ ಆಯಾಸವೇ ಇಲ್ಲದಂತೆ ತಕ್ಷಣವೇ ಬೇರೆ ಬೇರೆ ಯೋಗಾಸನದ ಭಂಗಿಗಳನ್ನ ಮಾಡಲು ಹೊರಟರಂತೂ ಇನ್ನೂ ಆಶ್ಚರ್ಯ. ಒಂದು ರೀತಿಯಲ್ಲಿ ಆ ಮಕ್ಕಳೇನೋ ಕೂರ್ಮಾಸನದಲ್ಲಿ ಇನ್ನೂರಿಪ್ಪತ್ತೈದು ಕೆಜಿ ತೂಕ ಹೊರುತ್ತಿದ್ದಾರೆ, ಆದರೆ ನೋಡುವ ನಮಗೇನೋ ಒಂದು ರೀತಿಯ ಆತಂಕ, ಭಯ. ಆದರೆ ಆ ಮಕ್ಕಳ ಮುಖವನ್ನ ನೋಡ್ತಾ, ಆ ಮಕ್ಕಳ ಮುಖದಲ್ಲಿದ್ದ ಮಂದಹಾಸವನ್ನ ಗಮನಿಸುತ್ತಾ ಎಲ್ಲರೂ ಕೂಡ ಮೂಕ ವಿಸ್ಮಿತರಾದ ಕ್ಷಣ ಇದೆಯಲ್ಲ, ಈಗಲೂ ಕೂಡ ನೆನಪಾಗುತ್ತೆ. ಬನ್ನಿ, ಕೂರ್ಮಾಸನದ ಭಾರ ಹೊರುವ ಸ್ಪರ್ಧೆಯನ್ನ ಹಾಗೂ ಯೋಗಾಸನದ ಹಲವು ಭಂಗಿಗಳನ್ನ ನೋಡ್ತಾ ಸಾಗೋಣ. ಈ ಒಂದು ಸಮಯದಲ್ಲಿ ಯೋಗ ತಜ್ಞರು ಮತ್ತು ಯೋಗ ಪಂಡಿತರು ಆದ ಎಚ್ ಎಸ್ ರಾಮಕೃಷ್ಣ ಅವರ ಮಾತುಗಳಲ್ಲೇ ಈ ಒಂದು ಕೂರ್ಮಾಸನದ ಮಹತ್ವವನ್ನ, ಉಪಯೋಗವನ್ನ ತಿಳಿಯಿರಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಹೆಸರು ಎಚ್ ಎಸ್ ರಾಮಕೃಷ್ಣ.
ಯೋಗ ತಜ್ಞರು ಹಾಗೂ ಯೋಗ ಪಂಡಿತರು. ಫೆಬ್ರವರಿ ಹದಿನೈದು ಹದಿನಾರನೇ ತಾರೀಕಿನಂದು ಶನಿವಾರ ಮತ್ತು ಭಾನುವಾರ ನ್ಯಾಷನಲ್ ಫ್ರೈಡ್ ಸ್ಕೂಲಿನಲ್ಲಿ ವಿಶ್ವ ಪ್ರಚಾರಕ್ಕಾಗಿ ಕೂರ್ಮಾಸನದಲ್ಲಿ ಭಾರ ಹೊರುವ ಸ್ಪರ್ಧೆಯನ್ನು ಆಯೋಜಿಸಿದ್ದು, ಈ ಸ್ಪರ್ಧೆಗೆ ನಾನಾ ಸ್ಪರ್ಧಿಗಳು ಭಾಗವಹಿಸುತ್ತಿದ್ದಾರೆ. ವಿಶೇಷ ಏನಂತಂದ್ರೆ, ಪ್ರಪಂಚದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರದ ಶ್ರೀ ಯೋಗ ದೀಪಿಕಾ ಯೋಗ ಕೇಂದ್ರ ಹಾಗೂ ಹರ್ಷಿಣಿ ಗ್ರೂಪ್ ಆಫ್ ಯೋಗ ಹಾಗೂ ಶ್ರೀ ರಾಮಕೃಷ್ಣ ಯೋಗ ಶಿಕ್ಷಣ ಕೇಂದ್ರದ ವತಿಯಿಂದ ಪ್ರಪಂಚದ ಪ್ರಪ್ರಥಮವರೆಗೆ ಕೂರ್ಮಾಸನದಲ್ಲಿ ಭಾರ ಹೊರುವ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಇಲ್ಲಿ ಕೂರ್ಮ ಅಂತಂದ್ರೆ ಆಮೆ. ಆಮೆ ನಿಜ ಸ್ವರೂಪದಲ್ಲಿ ಆನೆಯ ಬಂದು ತುಳಿದರೂ ಸಹ ಅದು ಬೆನ್ನಿನ ಚಿಪ್ಪು ಒಡೆಯುವುದಿಲ್ಲ, ಅದು ದೈಹಿಕವಾಗಿ ಯಾವುದೇ ಒಂದು ತೊಂದರೆ ಆಗುವುದಿಲ್ಲ. ಏಕೆಂದರೆ ಅದು ಪ್ರಾಕೃತಿಕವಾಗಿ ದೈವಿಕವಾಗಿ ಅದು ಆಮೆ ಶಕ್ತಿ ಹೊಂದಿರುತ್ತದೆ. ಅದರ ಅನುಸಾರವಾಗಿ ಆಮೆಯ ಆಸನದ ಭಂಗಿ ಏನಿದೆಯೋ ಅದು ನಾವು ಮನುಷ್ಯ ಕುಲರು ಅಂದ್ರೆ ನಾವು ಮಾನವರು ಆ ಆಕಾರದಲ್ಲಿ ಆಸನದ ಭಂಗಿಯ ಸ್ಥಿತಿಯನ್ನು ನಾವು ತೊಡಗಿದ್ದಾಗ ಅದರ ಶಕ್ತಿ ನಮಗೆ ಆ ಶರೀರದಲ್ಲಿ ವೃದ್ಧಿಯಾಗುತ್ತದೆ, ದೈಹಿಕ ಸಾಮರ್ಥ್ಯ ಹೆಚ್ಚಿಸುತ್ತದೆ, ಉಸಿರಾಟ ತೊಂದರೆ ಇದ್ದರೆ ಅದು ನಿವಾರಣೆ ಆಗುತ್ತದೆ ಮತ್ತು ಹೃದಯ ರೋಗಿಗಳಿರ್ತಕ್ಕಂಥ ಆ ಕಾಯಿಲೆಗಳು ಸಹ ಈ ಕೂರ್ಮಾಸನದಲ್ಲಿ ನಿವಾರಣೆ ಆಗುತ್ತದೆ. ಈ ನಾವು ಇದು ಯಾವುದೇ ಒಂದು ಯೋಗ ಗ್ರಂಥಗಳಾಗ್ಬೋದು, ಆ ಲೇಖನಗಳಲ್ಲಾಗ್ಬೋದು, ಕೂರ್ಮಾಸನದಲ್ಲಿ ಭಾರ ಹೊರುವ ಒಂದು ಯಾವುದೇ ರೀತಿಯಾದಂತ ಉಲ್ಲೇಖವಾಗಿಲ್ಲ. ಆದರೆ ನಾವು ಒಂದು ಆಧ್ಯಾತ್ಮಿಕ ಕಥಾಲೋಕನದ ಆಧಾರದ ಮೇಲೆ ಈ ಕೂರ್ಮಾಸನ ಭಾರ ಹೊರುವ ಸ್ಪರ್ಧೆಯನ್ನು ಸಂಶೋಧನೆ ಮಾಡಿ ಹ್ಮ್ ಪರೀಕ್ಷೆಗಳು ಸಾಧಕ ಬಾಧಕಗಳನ್ನು ಪರೀಕ್ಷಿಸಿ ಇದನ್ನು ನಾವು ಪ್ರಪಂಚಕ್ಕೆ ಪ್ರಸ್ತುತವನ್ನು ಪಡಿಸುತ್ತಿದ್ದೇವೆ. ಇಲ್ಲಿ ಹೇಗೆ ಅಂತಂದ್ರೆ, ಧಾರ್ಮಿಕ ಕಥಾಲೋಕದಲ್ಲಿ ನಾರಾಯಣ ಕೂರ್ಮಾವತಾರವನ್ನು ಎತ್ತಿ ಮಂದಾರ ಪರ್ವತವನ್ನ ಆಕಾಶ ಭೂಮಿಯಿಂದ ಆಕಾಶದೆತ್ತರ ಇರತಕ್ಕಂತ ಒಂದು ಮಂದಾರ ಪರ್ವತವನ್ನ ಅಂಗೈ ಅಗಲದಷ್ಟು ಆಮೆ ಆಕಾರದಲ್ಲಿ ತನ್ನ ಬೆನ್ನಿನ ಮೇಲೆ ಪರ್ವತವನ್ನು ಹೊತ್ತಿ ದೇವಾನು ದೇವತೆಗಳಿಗೆ ಅಮೃತವನ್ನು ಧಾರೆ ಹೇರದಂತ ಒಂದು ಸನ್ನಿವೇಶ. ಆ ದೈವಾಂಶವನ್ನು ನಾವು ಅದನ್ನ ಅಧ್ಯಯನ ಮಾಡಿ ಕೂರ್ಮಾವತಾರದಲ್ಲಿ ಈ ಭಾರ ಹೊರುವ ಸ್ಪರ್ಧೆಯನ್ನು ಆಯೋಜಿಸುವ ಇದು ಉಲ್ಲೇಖ ಆ ಆಧಾರದ ಮೇಲೆ ಈ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ಇದರಿಂದ ಯಾವುದೇ ರೀತಿಯಾದ ತೊಂದರೆ ಆಗಬಹುದು, ದೈಹಿಕವಾದ ತೊಂದರೆ, ಮಾನಸಿಕವಾದ ತೊಂದರೆ ಯಾವುದೇ ಒಂದು ವ್ಯಕ್ತಿಗೆ ಏನೂ ಆಗುವುದಿಲ್ಲ. ಆದರೆ ನೋಡುಗರಿಗೆ ಕ್ಲಿಷ್ಟಕರವಾಗಿ ಕಾಣಿಸಿದರೂ ಆದರೆ ಮಾಡುವಂತ ವಿದ್ಯಾರ್ಥಿಗಳಿಗೆ ಯಾವುದೇ ತೂಕದ ಅನುಭವ ಆಗೋದಿಲ್ಲ. ಆ ತೂಕ ಹೊತ್ತಾಗ ಅವ್ರ ದೇಹದಲ್ಲಿ ಯಾವುದೇ ಒಂದು ಒಂದು ಸೊಪ್ಪು ಇಕ್ಕದಷ್ಟು ಭಾರ ಮಾತ್ರ ಅವ್ರಿಗೆ ಗೋಚರಿಸ್ತದೆ. ಇನ್ ಮಿಕ್ಕಿದ ಯಾವುದೇ ರೀತಿಯಾದಂತ ಭಾರ ಗೊತ್ತಾಗಲ್ಲ. ಯಾಕೆಂದ್ರೆ ಕೂರ್ಮಾಸನದಲ್ಲಿ ನಮ್ಮ ದೈಹಿಕ ಸಾಮರ್ಥ್ಯ ಅಯಸ್ಕಾಂತದಂತೆ ಹಾಗೂ ಕಬ್ಬಿಣದಂತೆ ಮಾರ್ಪಾಡಾಗಿ ಎನರ್ಜಿ ಪವರ್ ಅಂದ್ರೆ ಮ್ಯಾಗ್ನೆಟಿಕ್ ಪವರ್ ಹಾಗೂ ಪಾಸಿಟಿವ್ ಪವರ್ ನಮ್ಮ ದೇಹದಲ್ಲಿ ಹೆಚ್ಚಾಗಿ ನಮ್ಮ ಉಸಿರಾಟ ಕ್ರಿಯೆಯನ್ನು ದೀರ್ಘ ಉಸಿರಾಟದೊಂದಿಗೆ ಪ್ರಾಣಶಕ್ತಿ ತಗೊಳೋದ್ರ ಮುಖಾಂತರ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸಿ ಅವರ ಆರೋಗ್ಯವಂತನಾಗಿ ಮಾಡುವುದೇ ಈ ಕೂರ್ಮ ಅವತಾರ.
ಕೂರ್ಮಾಸನ ಹಾಗೂ ಯೋಗಾಸನ ಸ್ಪರ್ಧೆಗಳಲ್ಲಿ ವಿಜೇತರಾದವರ ಒಂದು ಮಾಹಿತಿ. ಬಾಲಕರ ವಿಭಾಗದಲ್ಲಿ ಒಂದು Ullas Kumar B G S college Chikkaballapur, ಎರಡು ಶ್ರೀವತ್ಸರಾಜು ಎಚ್ ಆರ್ ಆಳ್ವಾಸ್ ವಿದ್ಯಾಸಂಸ್ಥೆ ಮೂಡುಬಿದರೆ, ಮೂರು ರಾಧಾ ಸ್ವರೂಪ್ ವಿನಾಯಕ ಯೋಗ ಕೇಂದ್ರ ದೊಡ್ಡಬಳ್ಳಾಪುರ. ಹಾಗೆಯೇ ಬಾಲಕಿಯರ ವಿಭಾಗದಲ್ಲಿ ಒಂದು ಆಯುಷಿ ವಿನಾಯಕ ಯೋಗ ಕೇಂದ್ರ ದೊಡ್ಡಬಳ್ಳಾಪುರ, ಸುಧಾ ಜಿ ಶ್ರೀ ಕೊಂಗಾಡಿಯಪ್ಪ ಪದವಿ ಪೂರ್ವ ಕಾಲೇಜು. ಹಾಗೆಯೇ ಇವರು ಹೊತ್ತ ಒಂದು ಭಾರದ ಮಾಹಿತಿ. ಉಲ್ಲಾಸ್ ಕುಮಾರ್ ಇನ್ನೂರೈವತ್ತು ಕೆಜಿ, ಶ್ರೀವತ್ಸರಾಜು ಎಚ್ ಆರ್ ಇನ್ನೂರಿಪ್ಪತ್ತೈದು ಕೆಜಿ, ರಾಧಾ ಸ್ವರೂಪ್ ಕೆ ಇನ್ನೂರಿಪ್ಪತ್ತೈದು ಕೆಜಿ, ಆಯುಷಿ ಇನ್ನೂರಿಪ್ಪತ್ತೈದು ಕೆಜಿ, ಸುಧಾ ಜಿ ಇನ್ನೂರಿಪ್ಪತ್ತೈದು ಕೆಜಿ. ಇದು ವಿಜೇತರಾದವರ ಹಾಗೂ ಅವರು ಹೊತ್ತ ಭಾರದ ಒಂದು ಮಾಹಿತಿ. ಧನ್ಯವಾದಗಳು.